ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ನಾವು ಫ್ಯಾಮಿಲಿ ಎಲ್ಲ ರೌಂಡ್ ಟ್ರಿಪ್ ಹೋಗ್ತಾ ಇದ್ದೀವಿ. ಯಾವ್ಯಾವ ಕಡೆ ಯಾವ್ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆಗಲೇ ಎಲ್ಲರೂ ಬಂದಿದ್ದಾರೆ. ಟೈಮ್ ಬಂದು 9:30 ಆಗಿದೆ. ಅಂದರೆ ನಮ್ಮ ಫ್ಯಾಮಿಲಿರೇ ಹೋಗ್ತಾ ಇರೋದು. ಅಣ್ಣ ಮನೆಯವರು, ಅತ್ತಿಗೆ ಮನೆಯವರು ಎಲ್ಲರೂ ಊರಿಂದ ಎಲ್ಲರೂ ಬಂದವ್ರೆ. ಹಾಯ್ ಮಾಡ್ರಿ ಎಲ್ಲರೂ.
ಅಂಬಾನಿ ತಂಗಿ ಅವರಲ್ಲಿ ಅಂಬಾನಿ ತಂಗಿ ಕೂತವ್ರೆ. ಇವ್ರನ್ನ ಸ್ವಲ್ಪ ಜೋರಾಗಿ ಹಿಡೀರಿ. ಅಯ್ಯೋ ಅಯ್ಯೋ ಅಯ್ಯೋ, ಅಂಬಾನಿ ತಂಗಿ.
ಎಲ್ಲರೂ ಹೊರಟಿದ್ದೀವಿ. ಟೈಮ್ 9:30 ಆಗಿದೆ. ಗಾಡಿ ಬರಬೇಕು, ವೆಯ್ಟ್ ಮಾಡ್ತಾ ಇದ್ದೀವಿ. ಆಮೇಲೆ ಆ ಕಡೆ ದೇವಸ್ಥಾನಗಳು ಯಾವ ಥರ ಇದೆ, ದರ್ಶನ ನಮ್ಗೆ ಯಾವ ಥರ ಆಗಿದೆ, ಆಮೇಲೆ ಇಲ್ಲಿ ನೆಲಮಂಗಲದಲ್ಲಿ ಮಳೆ ನಿಂತಿದೆ, ಇವತ್ತು ಮಳೆ ಇಲ್ಲ. ನಾಳೆ ಆ ಕಡೆ ಎಲ್ಲ ಮಳೆ ಯಾವ ಥರ ಇದೆ, ನಾವು ಯಾವ ಥರ ಹೋಗಿ ಬಂದೋ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಈಗ ಗಾಡಿ ಬರುತ್ತೆ, ಪೂಜೆ ಮಾಡಿ ಹೊರಡ್ತೀವಿ. ಹಾಗೆ ನಾನು ನಿಮಗೆ ಎಲ್ಲ ತೋರಿಸ್ಕೊಂಡು ಬರ್ತೀನಿ. ಯಾಕಿಲ್ಲ ಮಳೆ
ಅಲ್ಲ ಅಲ್ಲ, ಗಾಡಿ ಕವರ್ ಆಗ್ಬೇಕಲ್ಲ ಸ್ವಲ್ಪ ಫಸ್ಟ್.
ಮಾಡು, ಇವಾಗ ಏನು ಮಾಡಿ ಸ್ಟಾಪ್ ಮಾಡ್ಕೊ.
ಇವಾಗ ಗಾಡಿಗೆ ಪೂಜೆ ಮಾಡಿಕೊಂಡು ಇಲ್ಲಿಂದ ಗಣೇಶನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಾವು 3 ದಿವಸ ಹೋಗಿರೋದು ಟ್ರಿಪ್ಪು. ಯಾವ್ಯಾವ ಕಡೆ ಹೋಗಿದ್ದೀವಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ.
ಅಯ್ಯೋ, ಇಳಿಲ ಬೇಡವ ನಂಗೆ ಇಳಿತೀವಮ್ಮ.
ಕಾಲು ನೋವು ನನಗೆ, ನಾನೇನು ಮಾಡಲಿ?
ಇವಾಗ ನಾವು ಗಣೇಶನ ದೇವಸ್ಥಾನದ ಹತ್ರಕ್ಕೆ ಬಂದು ಇಲ್ಲಿ ಕರ್ಪೂರ ಹಚ್ಬಿಟ್ಟು ನಮಸ್ಕಾರ ಹಾಕ್ಕೊತಾ ಇದ್ದೀವಿ. ಎಲ್ಲೇ ಹೋದ್ರೂ ನಾನು ಗಣೇಶನ ದೇವಸ್ಥಾನಕ್ಕೆ ಬಂದೇ ಇಲ್ಲಿಂದ ಹೋಗೋದು. ನೀವೆಲ್ಲ ವಿಡಿಯೋದಲ್ಲೂ ನೋಡಿದ್ದೀರಾ.
ಪೂಜೆ ಎಲ್ಲ ಮಾಡಿ ಗಣೇಶನ ದೇವಸ್ಥಾನಕ್ಕೆ ಬಂದು ಅಲ್ಲೂ ನಮಸ್ಕಾರ ಹಾಕೊಂಡಿದ್ದಾಯ್ತು. ಎಲ್ಲ ಗಾಡೀಲಿ ಹತ್ತಿದ್ದಾರೆ. ನಮ್ಮ ಅಕ್ಕ ಎಲ್ಲ ಕುಂಕುಮ ಇಟ್ಕೊಂಡು ಅವಳು ಬರ್ತಾ ಇದ್ದಾಳೆ. ಈಗ ನಾವು ಇವಾಗ ಹೊರಟಿದ್ದೀವಿ.
ಎಲ್ಲರೂ ಇವಾಗ ಡ್ಯಾನ್ಸ್ ಕೂಡ ಆಡ್ತಾವ್ರೆ ಎಲ್ಲರೂ. ನನ್ನ ವಾಯ್ಸ್ ಒಂದು ಸ್ವಲ್ಪ ಇದಾಗಿದೆ. ಆಗಲೇ ಹೋಗಿ ಬಂದು 4-5 ದಿವಸ ಆಗಿದ್ರು ನಂಗೆ ಹುಷಾರಾಗಿ ಹಾಗೆ ಎಲ್ಲ ಜ್ವರ ಫೀವರ್ ಸಿಕ್ಕಾಪಟ್ಟೆ ಆಗಿದೆ. ವಾಯ್ಸು ಸ್ವಲ್ಪ ಒಂಥರ ಇದೆ. ಹಂಗೂ ಒಂದು 4-5 ದಿವಸ ಬಿಟ್ಕೊಂಡ್ಮೇಲೆ ನಾನು ವಾಯ್ಸ್ ಕೊಡ್ತಾಯಿದ್ದೀನಿ. ಆದರೂ ನನ್ನ ವಾಯ್ಸ್ ಸರೋಗೇ ಇಲ್ಲ. ಎಲ್ಲರೂ ಇಲ್ಲಿ ಎಲ್ಲ ಸಾಂಗು, ಎಲ್ಲ ಹೀರೋಗಳ ಸಾಂಗಿಗೂ ಎಲ್ಲರೂ ಡ್ಯಾನ್ಸ್ ಆಡೋದು ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ಕೊಳೋದು. ಎಲ್ಲ ಫ್ಯಾಮಿಲಿನೇ ಅಲ್ವಾ. ಎಲ್ಲ ಹೊರಟಿದ್ವಿ. ಈಗ ನಾವು ಆಗಲೇ ಟೈಮ್ ಬಂದು ಮನೆ ಬಿಟ್ಟಾಗಿ 9:30 ಆಗಿತ್ತು ಗಾಡಿ ಬಂದಾಗ. ಎಲ್ಲ ಪೂಜೆ ಮಾಡ್ಕೊಂಡು ಹೊರಡೋದು 10:30. ಈಗ ನಾವು ಫಸ್ಟ್ ಹೋಗ್ತಾ ಇರೋದೇ ಶಿರಸಿ ಮಾರಿಕಾಂಬ ದೇವಸ್ಥಾನಕ್ಕೆ. ಅಲ್ಲಿ ಯಾವ ಥರ ದೇವಸ್ಥಾನ ಇದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ತುಂಬಾ ಚೆನ್ನಾಗಿ ನಮಗೆ ಟ್ರಿಪ್ ಮುಗ್ದಿದೆ. ದೇವಸ್ಥಾನದೇ ರೂಮ್ಗಳಿದೆ, ವಿಚಾರಿಸ್ಕೊಂಡು ನೀವು ದೇವಸ್ಥಾನದ ರೂಮ್ಗಳೇ ಮಾಡ್ಕೊಬೋದು ಅಲ್ಲಿ.
ನಾವು ಇವಾಗ ಶಿರಸಿ ಮಾರಿಕಾಂಬ ದೇವಸ್ಥಾನಕ್ಕೆ ಬಂದಿದ್ದೀವಿ. ಫಸ್ಟ್ ಇದೇ ದೇವಸ್ಥಾನಕ್ಕೆ ಬಂದಿದ್ದು. ಎಲ್ಲ ಈಗ ಸ್ನಾನ ಮಾಡಿಕೊಂಡು ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ದೇವ್ರ ದರ್ಶನನೂ ನಿಮಗೂ ಮಾಡಿಸ್ತೀನಿ. ರೂಮು ಎಲ್ಲ ಅನುಕೂಲ ಚೆನ್ನಾಗೈತೆ. ದೇವಸ್ಥಾನದ ಕಡೆನೇ ರೂಮ್ ಇದೆ. 500 ರೂಪಾಯಿ ತೊಗೊತಾರೆ ಒಂದು ರೂಮ್ಗೆ. ಅಂದರೆ ದೊಡ್ಡ ಹಾಲು, ಗಂಡು ಮಕ್ಳಿಗೆ ಹೆಣ್ಮಕ್ಳಿಗೆ ಸಪ್ರೇಟಾಗಿ ಸ್ನಾನ ಮಾಡೋಕ್ಕೆ ವಾಶ್ರೂಮ್ ಎಲ್ಲ ಅನುಕೂಲ ಇದೆ. ಚೆನ್ನಾಗಿದೆ, ಮಾಡ್ಕೊಬೋದು.
ತಣ್ಣೀರು, ಬಿಸಿನೀರಿಲ್ಲ, ತಣ್ಣೀರು ಸ್ನಾನನೇ. ನಾವೀಗೆಲ್ಲ ಸ್ನಾನ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೊರಟಿದ್ವಿ. ಈಗ ನಿಮಗೂ ದೇವ್ರ ದರ್ಶನ ಮಾಡಿಸ್ತೀನಿ, ನೋಡೋಣ ಒಳಗಡೆ ಮಾಡ್ಬೋದೋ ಇಲ್ವೋ ಅಂತ. ನೋಡಿ, ಇದೇ ದೇವಸ್ಥಾನದ ಎಂಟ್ರೆನ್ಸು. ಹಾಂ, ಇದೇ ಎಂಟ್ರೆನ್ಸು. ನಾವೇನು ಹಾಕೇ ಇಲ್ಲ. ಎಂಟ್ರೆನ್ಸ್ ಒಳಗಡೆ ಈಗ ಹೋಗ್ತಾ ಇದಿರೋದು. ಚೆನ್ನಾಗಿದೆ, ಸುತ್ತನೂ ಎಲ್ಲನೂ ದೇವಸ್ಥಾನ ಚೆನ್ನಾಗಿದೆ. ಹೋಗ್ತಾನೆ ಇಲ್ಲಿ ದೇವಸ್ಥಾನದ ಫೋಟೋ ಎಲ್ಲ ಸಿಗುತ್ತೆ. ಇದೇ ದೇವಸ್ಥಾನದ ಎಂಟ್ರೆನ್ಸು. ಜನ ಏನಿಲ್ಲ, ಜನ ಕಮ್ಮಿ ಇದ್ದಾರೆ. ಈಗ ದೇವಸ್ಥಾನದೊಳಗೆ ಹೋಗ್ತಾ ಇದ್ದೀನಿ. ಒಳಗಡೆ ದೇವ್ರನ್ನ ತೋರ್ಸೋಕ್ಕಾಗುತ್ತೋ ಇಲ್ವೋ ಅಷ್ಟು ನೋಡ್ಬೋದು. ಆಮೇಲೆ ಇಲ್ಲಿ ಕುತ್ಕೊಳ್ಳೋಕ್ಕೆಲ್ಲ ಚೇರ್ ಅನುಕೂಲ ಎಲ್ಲ ಚೆನ್ನಾಗಿದೆ. ಇಲ್ಲಿ ಸೇವಾ ವಿಭಾಗ ಅಂದರೆ ನಮಗೇನಾದರೂ ವಿಚಾರಿಸೋಕ್ಕೆಲ್ಲ ಇದು ಮಾಡಿದ್ದಾರೆ ನೋಡಿ. ಸಭಾ ಮಂಟಪನೂ ಇದೆ. ಇದೇ ದೇವಸ್ಥಾನದ್ದು. ಅಮ್ಮಂದು ಇಲ್ಲಿ ಫೋಟೋಗಳಿದ್ದಾವೆ, ನೋಡ್ಬೋದು. ಕಾಣಿಸ್ತಾ ಇದೆ ನಿಮಗೆ ದೇವರು? ಇಷ್ಟೇ, ನಾನು ಒಳಗಡೆ ವಿಡಿಯೋ ಮಾಡೋಂಗಿಲ್ಲ. ಇಷ್ಟೇ ದೇವ್ರನ್ನ ನೀವು ನೋಡ್ಬೋದು. ಕಾಣಿಸ್ತಾ ಇದೆಯಾ ದೇವ್ರು ನಿಮಗೆ? ಇದೇನೇ ದೇವ್ರು ನೀವು ಕಾಣಿಸ್ತಾ ಇದೆಯಾ? ವಿನಿ ಸೈಡ್ ಬಾ. ಏ ರವಿಯಾ, ಹೋಗೋ ಕಡೆ, ಬೇಗ ಹೋಗು, ಹೋಗೋ ಕಡೆ. ದೇವಸ್ಥಾನದ ಆಚೆ ಬರ್ತಾ ಇದ್ದಂಗೆ ಇಲ್ಲಿ ತೀರ್ಥನ ಕುಂಕುಮ ಪ್ರಸಾದ ಕೊಡ್ತಾರೆ. ಇದು ತೊಗೊಂಡು ಹಿಂಗಿದೆ ದೇವಸ್ಥಾನ ಸುತ್ತನೂ. ಆಮೇಲೆ ಇಲ್ಲಿ ಅನ್ನಪ್ರಸಾದನೂ ಇದೆ. ಟೈಮಿಂಗ್ಸ್ ಬಂದು 12 ಗಂಟೆಯಿಂದ 2 ಗಂಟೆವರೆಗೂ ಹಾಕಿದ್ದಾರೆ ಇಲ್ಲಿ ಬೋರ್ಡು. ಅಮ್ಮ ಇಲ್ಲಿ ಬಾ. ಚೆನ್ನಾಗಿದೆ ದೇವಸ್ಥಾನ, ದೊಡ್ಡದಾಗೇನೆ ವಿಶಾಲವಾಗಿದೆ.
ನೀನ್ ಸೈಡ್ಗೆ ಇರ್ಬೇಕು, ನೀನು ಸೆಲ್ಫಿ.
ನೀನು ಇನ್ನು ಮುಂದಕ್ಕೆ ಹೋಗು.
ಸೆಲ್ಫಿ ಅಲ್ಲ, ಅದು ವಿಡಿಯೋ ತೆಗಿತಾರದು. ನಿಂತ್ಕೊಂಡ್ರೆಲ್ಲ ನಾವು ಇಷ್ಟು ಜನ ಬಂದಿದ್ದು ಅಂತ ಹೇಳಕ್ಕೆ.
ಸೈಡ್ ನೋಡು, ಮಕ್ಕಳು ಕಾಣಿಸಿಲ್ಲ, ಮಕ್ಕಳು ಕಾಣಿಸಿಲ್ಲ ಇಲ್ಲಿ.
ಇರೋ ಇಲ್ಲಿ ನೋಡಿ ಕೋಣ ಇದೆ, ಯಾವ ಥರ ಇದೆ ಅಂತ. ನಮ್ಮೂರ ಕಡೆ ಎಲ್ಲ, ನೆಲಮಂಗ್ಲ ಕಡೆ ಈ ಥರ ಇರಲ್ಲ. ಚೆನ್ನಾಗಿದೆ.
ಇವರೇ ಪ್ರಹ್ಲಾದ್ ಸರ್.
ಮುಗಿಸ್ಕೊಂಡು ಇವಾಗ ಆಚೆ ಹೊರಡ್ತಾ ಇದ್ದೀವಿ. ಆಮೇಲೆ ತುಲಾಭಾರ ಮಾಡಿಸೋದಕ್ಕೂ ಇಲ್ಲಿದೆ. ಇದು ಆಚೆ ಹಂಗೆ ಒಳಗೆ ಬಂದ್ವಲ್ಲ ಅದೇ ಥರನೇ ಆಚೆ. ಅದೇ ಇಲ್ಲಿ ಕಾಣಿಕೆ ಕೊಡೋದು. ಆಮೇಲೆ ನಮ್ಗೆ ಏನಾದ್ರು ಮಾಹಿತಿ ಬೇಕು ಅಂದರೆ ಎಲ್ಲ ಇಲ್ಲಿದ್ದಾರೆ, ಕೊಡ್ತಾರೆ. ಆಮೇಲೆ ಅನುದಾನಕ್ಕೆ ಏನಾದರೂ ನಾವು ಕೊಡ್ತೀವಿ ಅಂದ್ರೂ ಅಮೌಂಟ್ ಕೊಡ್ಬೋದು. ಅದಂಗೆ ಇಲ್ಲಿ ಭೂತರಾಜನ ದೇವ್ರನ್ನು ನೋಡ್ಬೋದು.
ದೇವ್ರ ದರ್ಶನ ಎಲ್ಲರೂ ಮಾಡಿದ್ರಲ್ಲ, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ದೇವಸ್ಥಾನದ ಪಕ್ಕದಲ್ಲೇ ಇದೆ ರೂಮ್ ಬುಕ್ಕಿಂಗ್ ಮಾಡ್ಕೊಳ್ಳೋದು. 500 ರೂಪಾಯಿ ಕೊಟ್ಟರೆ ದೊಡ್ಡ ಹಾಲ್ ಕೊಡ್ತಾರೆ, ತುಂಬಾ ಚೆನ್ನಾಗಿದೆ, ಅದನ್ನು ಮಾಡ್ಕೊಳ್ಳಿ. ಶಿರಸಿ ಅಂತೂ ತುಂಬಾ ಚೆನ್ನಾಗಿದೆ ದೇವರು. ನಾವು ಇವಾಗ ಇಲ್ಲಿಂದ ಮುಗಿಸ್ಕೊಂಡು ತಿಂಡಿ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಎಲ್ಲರೂ ನಿಲ್ಸೋಣ ಅಂತ ತುಂಬ ಚೆನ್ನಾಗಿರೋ ಜಾಗನೇ ಸಿಕ್ತು. ದೇವಸ್ಥಾನದ ಪಕ್ಕನೇ ಸಭಾ ಮಂಟಪ ಅಂತಾರಲ್ಲ, ಆ ಥರದ್ದು ನಮಗೆ ಸಿಕ್ಕಿದೆ. ತುಂಬಾ ಚೆನ್ನಾಗಿತ್ತು, ನೀರು ಅನುಕೂಲನೂ ಇತ್ತು. ಆಮೇಲೆ ಸಿಕ್ಕಾಪಟ್ಟೆ ಮಳೆ, ಒಂದು ಅರ್ಧ ಗಂಟೆ ಮಳೆ ಬರೋದು, ಅರ್ಧ ಗಂಟೆ ಮಳೆ ನಿಲ್ಲೋದು, ಆ ಥರ ಇತ್ತು ವಾತಾವರಣ ಮಾತ್ರ ತುಂಬಾ ಚೆನ್ನಾಗಿತ್ತು. ತಿಂಡಿಗೆ ಪಲಾವ್ ಮಾಡಿ, ಮೊಸರು ಬಜ್ಜಿ ಮಾಡಿ, ಬೋಂಡ ಮಾಡಿಕೊಂಡು ಮಧ್ಯಾಹ್ನಕ್ಕೂ ಆಗುತ್ತೆ ಅಂದ್ಬಿಟ್ಟು ಅನ್ನ ಸಾರು ಅಲ್ಲೇ ರೆಡಿ ಮಾಡಿಕೊಂಡು ಈಗೆಲ್ಲ ತಿಂಡಿ ತಿಂತವ್ರೆ. ತುಂಬಾ ಚೆನ್ನಾಗಿತ್ತು ಫ್ಯಾಮಿಲಿ ಜೊತೆ ಹೋದರೆ. ನೋಡಿ ಮಳೆ ಹನಿತಾ ಇದೆ, ಇಷ್ಟೊತ್ತನಕ ಮಳೆ ನಿಂತಿತ್ತ ನೋಡಿ, ಇವಾಗ ಮಳೆ ಹನಿತಾ ಇದೆ. ತುಂಬಾ ನಾವು ಎಂಜಾಯ್ ಮಾಡ್ಕೊಂಬಂದಿದ್ದೀವಿ ಈ ಸಲ ಟ್ರಿಪ್ ಮಾತ್ರ. ಎಲ್ಲ ಫ್ಯಾಮಿಲಿ ಹೋಗಿದ್ದಿದ್ದಲ್ಲ, ನಮ್ಗೆ ತುಂಬಾ ಚೆನ್ನಾಗಿತ್ತು. ಯಾರ್ಯಾರು ಹೋಗಬೇಕು ಅಂದ್ಕೊಂಡಿದ್ದೀರಾ ಇವಾಗ ಹೋಗಿ, ತುಂಬಾ ಚೆನ್ನಾಗಿದೆ. ಬೇಸಿಗೆಗಾಲದಲ್ಲಿ ಹೋಗೋಕ್ಕಿಂತ ಇವಾಗ ಹೋದರೆ ಒಳ್ಳೇದು ಅಂತಲೇ ಅಂದ್ಕೊತೀನಿ. ಇವಾಗ ನಾವು ಇಲ್ಲಿಂದ ಯಾಣಗೆ ಹೋಗ್ತಾ ಇದ್ದೀವಿ. ಯಾಣ ಅಂತೂ ದಯವಿಟ್ಟು ಯಾರೂ ಮಿಸ್ ಮಾಡ್ಕೊಂಬೇಡಿ, ಅಷ್ಟು ಚೆನ್ನಾಗಿದೆ. ಆಮೇಲೆ ಒಬ್ರಿಗೆ ಎಷ್ಟೆಷ್ಟು ಬಜೆಟ್ ಬಿತ್ತು ಅಂತ ನಾನು ಹೇಳ್ತೀನಿ. ಈ ಟ್ರಿಪ್ ಪೂರ್ತಿ ನಾವು ಎಲ್ಲೆಲ್ಲಿಗೆ ಹೋಗಿದ್ವೋ ಅಲ್ಲಿಗೆ ನಾನು 3 ವ್ಲಾಗ್ ಮಾಡ್ತಾಯಿದ್ದೀನಿ, ಯಾಕಂದರೆ ತುಂಬ ದೇವಸ್ಥಾನಕ್ಕೆ ಹೋಗಿದ್ದೀವಲ್ಲ, ಅದಕ್ಕೆ ಇವಾಗ ಯಾಣಗೆ ಹೋಗ್ತಾ ಇದ್ದೀವಿ.
ನಾವು ಶಿರ್ಸಿಲಿ ದರ್ಶನ ಮಾಡಿಕೊಂಡು ಒಂದು ತಿಂಡಿ ಊಟ ಎಲ್ಲ ಅಲ್ಲೇ ಮುಗಿಸ್ಕೊಂಡು ಇವಾಗ ಯಾಣಾಗ ಬಂದಿದ್ದೀವಿ. ಮಳೆ ಸಣ್ಣ ಸಣ್ಣ ಮಳೆ ಬರ್ತಾ ಇದೆಯಾ, ಎಷ್ಟು ಚೆನ್ನಾಗಿದೆ ಗೊತ್ತಾ ವಾತಾವರಣ, ತುಂಬಾ ಚೆನ್ನಾಗಿದೆ. ಇವಾಗ ಯಾಣ ನೋಡೋಕೆ ಹೋಗ್ತಾ ಇದ್ದೀನಿ, ನಿಮಗೂ ತೋರಿಸ್ತೀನಿ ಇವಾಗ. ಏ ಆಯ್ ಮಾಡ್ರಿ ಆಯ್ ಮಾಡ್ರಿ. ಈಗ ಹೋಗ್ತಾ ಇದೀವಿ ನಾವು. ಹೆಂಗೈತೆ ಗೊತ್ತಾ, 1 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು. ಅಲ್ಲಿ ಎಂಟ್ರಿ ಫೀಸು 10 ರೂಪಾಯಿ ಒಬ್ರಿಗೆ. ನಾವು TT ಗಾಡೀಲಿ ಬಂದಿದ್ದಲ್ವ, 60 ರೂಪಾಯಿ ಪಾರ್ಕಿಂಗ್ ಚಾರ್ಜು. ಎಲ್ಲ ಈಗ ನೋಡಿ ಹೋಗ್ತಾ ಇದ್ದೀವಿ. ಹಾಂ, ತುಂಬಾ ಚೆನ್ನಾಗೈತೆ. ಸಣ್ಣ ಸಣ್ಣಗೆ ಮಳೆ ಬರ್ತಾ ಇರೋದಕ್ಕೂ ವೆದರು ಎಷ್ಟು ಚೆನ್ನಾಗಿದೆ ಗೊತ್ತಾ, ತುಂಬಾ ಚೆನ್ನಾಗಿದೆ. ನಿಜವಾಗ್ಲೂ ಬೇಸಿಗೆಗಾಲಲ್ಲೂ ಬರಬಾರ್ದು, ಮಳೆಗಾಲದಲ್ಲೂ ಬರಬಾರ್ದು. ಇನ್ನೇನು ಈಗ ಮಳೆ ಸ್ಟಾರ್ಟ್ ಆಗ್ತಾ ಇದೆಯಲ್ಲ, ಆ ಟೈಮಲ್ಲಿ ಬಂದರೆ ಫುಲ್ ವಾತಾವರಣ ಎಲ್ಲ ತುಂಬಾ ಚೆನ್ನಾಗೈತೆ.
ಬಾಯ್ಸ್ ಮಂಜು ಮೇಲೆ ಬಾಯ್ಸ್ ಅದೇನದು?
ನಾವು ಇವಾಗ ಬಂದ್ಬಿಟ್ಟು 1 ಕಿಲೋಮೀಟರ್ ನಡ್ಕೊಂಡ್ ಬಂದ್ರೆ ಆಯ್ತು. ಓಹೋ,
ಏನದು ಡೈಲಾಗ್?
ಆದ್ರೂ ಇಳಿಯಕ್ಕೆ ಕಾಲು, ನಾವು ಹೆಜ್ಜೆ ಇಡೋದೇ ಬೇಡ, ಆದಷ್ಟು ಅದೇ ಹೋಗ್ತಾ ಇರುತ್ತೆ ಅಂತ. ಇಳಿಜಾರು ಇರೋದು ಇಲ್ಲಿ ನೋಡಿ ಯಾವ ತರ ಇದೆ ಅಂತ.
ಹಾಯ್ ಗಾಯ್ಸ್, ನಾವು ರೈನ್ ಕೋಟ್ ಹಾಕೊಂಡಿದ್ದೀರಿ.
ಹಾ, ಎಲ್ಲ ರೈನ್ ಕೋಟ್ ಹಾಕಿದ್ದಾರೆ, ನಾವು ತಗೊಂಬಂದ್ರು ಹಾಕೊಂಡಿಲ್ಲ. ಅಮ್ಮ ನಿಲ್ಲ, ಅದೇ ಕರ್ಕೊಂಡು ಹೋಗುತ್ತೆ, ನಾವು ಹೋಗಂಗೆ ಇಲ್ಲ. ತುಂಬಾನೇ ಚೆನ್ನಾಗಿದೆ ಮಳೆ ಬರ್ತಾ ಇರೋದಕ್ಕೂ ನೆನೀತಾ ಇರೋದಕ್ಕೂ. Full enjoy enjoy, jolly jolly. ನಿಜ ಹೇಳ್ತಾ ಇದ್ದೀನಿ, ಮಳೆಗಾಲ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೆ ಬಂದ್ರೆ ತುಂಬಾನೇ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ನಿಜವಾಗ್ಲೂ ಅಷ್ಟು ಚೆನ್ನಾಗಿದೆ ನೋಡಿ. ಅನಿತಾ ಇದೆಯಾ, ನಾವು ನೆನೀತಾ ಇದ್ದೀವ, ಆದ್ರೂ ಎಷ್ಟು ಚೆನ್ನಾಗಿದೆ ಗೊತ್ತಾ. ಓ ಏ ಎಲ್ಲರೂ ಒಂದೇ ಸಲ ಕೂಗಣ. ಏ 1 2 3 ಹೇಳ್ತೀನಿ, ಅವಾಗ ಕೂಗಣ. 1 2 3. ಓಹೋ ಓಹೋ, ಮಸ್ತ್ ಮಸ್ತ್ ಮಸ್ತ್. ಇನ್ನೊಂದ್ಸಲ ಇವ್ರ ಜೊತೆ. ನಾವ್ ಬಂದೇ ಬಿಟ್ಟ ಹೇಳ. ಮಳೆ ನೋಡಿ ಹೆಂಗ್ ಬರ್ತಾ ಇದೆ, ಜೋರಾಗೋಯ್ತು. ನಾವ್ ಕವರು ತಂದಿಲ್ಲ, ಅಯ್ಯೋ.
ಎಲ್ಲರೂ ರೈನ್ ಕೋಟ್ ತಂದಿದ್ದಾರೆ, ನಮ್ಮ ಅಂಬಿ ಅಕ್ಕ ಮಾತ್ರ
ಆಮೇಲೆ ಸಣ್ಣ ಸಣ್ಣ ಜಿಗಣೆಗಳು ಇದಾವೆ, ನೋಡ್ಕೊಂಡು ಹೋಗ್ಬೇಕು. ಆಮೇಲೆ ಶೂ ಹಾಕೊಂಡ್ರೆ ಒಳ್ಳೇದು. ಶೂ ವೇರ್ ಮಾಡಿದ್ರೆ, ಸ್ಲಿಪ್ಪರ್ ಹಾಕೊಂಬಂದ್ರೆ ಜಾರುತ್ತೆ, ಚಪ್ಪಲಿಗಳು ಹಾಕೊಂಬಂದ್ರೆ. ಆದಷ್ಟು ಶೂ ಯೂಸ್ ಮಾಡ್ರೆ ಬೆಟರು. ನೋಡಿ ಮಳೆ ಜೋರಾಗೋಯ್ತು, ಫುಲ್ ನೆಂದೋಗ್ತಾ ಇದೀವಿ ನಾವು. ರೈನ್ ಕೋಟ್ ತಂದಿದ್ರು ಹಾಕೊಂಡಿಲ್ದಂಗೆ. ಇಲ್ಲಿ ಜಾರುತ್ತೆ, ಹಿಡ್ಕೊಂಡ್ರೋ ನನ್ನ. ಹಾ ಹೌದಾ?
ಶೂ ಹಾಕೊಂಡಿದೀರ ನೀವು?
ಈಗಲೇ ಕಾಲುಗಳು ನಂದು ಸೊಟ್ಟ ನೋಡಿ, ಎಲ್ಲ ಆಗ್ಲೇ ಕಾಣಿಸ್ತಾ ಇದೆ ಯಾವ ತರ ಇದೆ ಅಂತ. ಕಳ್ರು ಕಳ್ರು ರೈನ್ ಕೋಟ್ ಕೊಡ್ರು ನೋಡ್ರಿ, ಎಲ್ಲ ರೈನ್ ಕೋಟು ನಾವು ಇದ್ರೂ ತಂದಿಲ್ಲ ನಾನು. ಅಯ್ಯೋ ಫುಲ್ ನೆಂದೋದ. ಗಂಗಕ್ಕ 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 ಗಂಗಕ್ಕ, ಏನ್ ಕಾವ್ಯ ಹೇಳು ನಮ್ಮ ಲಾಗಸ್ಗೆ. ಎಲ್ಲ ನೋಡು ಕವರ್ಗಳು ಹಾಕೊಂಡ್ರು. ನಾವೇನು
ಅಮ್ಮನಿಂದ ನಾನೇ ಎತ್ಕೊಂಡಿಲ್ಲ.
ಕೊಡೆನೂ ಎತ್ಕೊಂಡಿಲ್ಲ, ಕೊಡೆನೂ ತಗೊಂಬಂದಿದ್ದೀನಿ ನಾನು. ಏಯ್ ವಾವ್, ಸೂಪರ್ ಆಗಿದೆ. ಇಲ್ಲಿ ನೋಡಿ, ಕಾಣಿಸ್ತಾ ಇದೆಯಾ?
ಮಳೆ ಬರ್ತಿರೋದ್ ವ್ಯೂ ಇನ್ನೂ ಸಖತ್ತಾಗೈತೆ.
ಸಖತ್ತಾಗಿದೆ.
ಏ ಏನಿದೆ?
ಮಳೆ ಬರ್ತಾ ಇರೋದಕ್ಕೂ ಅದಕ್ಕೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಗೊತ್ತಾ? ಆ ಬ್ಲ್ಯಾಕ್ ಕಲರ್ ಕಲ್ಲಿರೋದು, ಆ ಮಳೆ ಹನಿತಾ ಇದ್ರೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸೂಪರ್ ಆಗಿದೆ, ತುಂಬಾನೇ ಚೆನ್ನಾಗಿದೆ. ನಾನ್ ಫುಲ್ ನೆಂದೋಗಿದ್ದೀನಿ, ಎಲ್ಲ ಬರ್ತಾ ಇದ್ದಾರೆ. ಇಲ್ಲಿ ದೇವಸ್ಥಾನ ಬೇರೆ ಇದೆ, ದೇವಸ್ಥಾನನ ನಾನು ನಿಮಗ್ ತೋರಿಸ್ತೀನಿ.
ವಾವ್,
ಶೂನು ನೆಂದೋಯ್ತು. ಆದ್ರೆ ಏನ್ ಗೊತ್ತಾ, ಮಳೆಗಾಲದಲ್ಲಿ ಬಂದ್ರೆ ಒಂಥರ ಏನೋ ಹಿಂಸೆ ಅನ್ಸುತ್ತೆ. ಆದ್ರೂನು ಬೇಸಿಗೆಗಾಲಕ್ಕಿನ್ನ ಇದು ಆರಾಮ ಅನ್ಸುತ್ತಲ್ಲ, ತುಂಬಾನೇ ಚೆನ್ನಾಗಿದೆ.
ಮುಂದ್ರ ಇನ್ನ
ವಾವ್, ಸಖತ್ತಾಗಿದೆ. ನೋಡಿ ಯಾವ ತರ ಇದೆ ಅಂತ ನೀವೇ ನೋಡ್ಬೋದು. ಕಾಣಿಸ್ತಾ ಇದೆಯಾ? ಏ ಜೋರಾಯ್ತು ನಡೀರಪ್ಪ ಅಲ್ಲಿಗೆ. ಚಿನ್ನಿ, ನಿನ್ ಬಟ್ಟೆ ಎಲ್ಲ ಮಣ್ಣು ಕಣೋ, ಹೆಜ್ಜೆ ಚಿಕ್ಕದಾಗಿಡು.
ಇನ್ನೇನ್ ನೆಂದ ಮೇಲೆ ಇನ್ನೇನ್ ಹೋಗಮ್ಮ. ಹೆಜ್ಜೆ ಚಿಕ್ಕದಾಗಿರಲ್ಲ, ಮಚ್ಕೊಂಡ್ ನಾನು ಎತ್ಕೊಂತಿದ್ದೆ ಕವರ್ನ.
ಹಾ, ಅಂದ್ರೆ ಪಟ ಪಟ ಅಂತ ಎತ್ತಿಡ್ಬೇಡ ಅಂತ. ಏನು ಕಾವ್ಯ, ಎಲ್ಲಾರ್ ಬಟ್ಟೆನೂ ಕೆಸರು ಮುದ್ದೆ ಆಗಿ ಕೂತೈತೆ.
ಬಾ.
ಗಾಡಿ ಎಲ್ಲ ಇನ್ನ ಕಿಚಪಚ ಫುಲ್ ನೆಂದೋದು.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಮಳೆ ಬರ್ತಾ ಇರೋದಕ್ಕೆ. ನಮ್ಮೂರ ಮಂದಾರ ಹೂವೆ ಮೂವಿ ಶೂಟಿಂಗ್ ಇಲ್ಲೇ ತೆಗ್ದಿರೋದು. ಆಮೇಲೆ ಈ ಸ್ಥಳದ ಪುರಾಣ ಹೇಳಬೇಕು ಅಂತ ಅಂದರೆ ಅದೇ ಭಸ್ಮಾಸುರಂದು ಕತೆ ಎಲ್ಲರೂ ಕೇಳಿದಿರಲ್ಲ, ಇದೇ ಜಾಗದಲ್ಲಿ ನಡೆದಿರೋದು. ತುಂಬಾ ಚೆನ್ನಾಗಿದೆ. ಇವಾಗ ಒಳಗೆ ಹೋಗ್ತಾ ಇದ್ದೀವಿ.
ಇವಾಗ ಒಳಗೆ ಬರ್ತಾ ಇದ್ದಂಗೆನೆ ದೇವಸ್ಥಾನ ಸಿಗುತ್ತೆ ಒಂದು. ಯಾವ ದೇವಸ್ಥಾನ ಅಂದರೆ ಗಂಗಾ ಚಂಡಿಕಾ ಭೈರೇಶ್ವರ ದೇವಾಲಯ ಅಂತ ನೋಡಿ, ನೋಡ್ಬೋದು ಇದೇ ದೇವಸ್ಥಾನ.
ಇದು ಕಬ್ಬಿಣದ್ದು. ಆಕ್ಚುಲಿ ಕಬ್ಬಿಣಾಂಶ ಜಾಸ್ತಿ ಇರುತ್ತೆ ಇದರಲ್ಲಿ. ಕಬ್ಬಿಣ ತೆಗಿತಾರೆ ಗೊತ್ತಾ, ಆ ಥರದ ಅಂಶ ಜಾಸ್ತಿ ಇರುತ್ತೆ.
ತೋರಿಸ್ತೀನಿ ನಾನು.
ಅದಕ್ಕೆ ನೋಡು, ನೀರಲ್ಲೆಲ್ಲ ಬ್ಲಾಕ್ ಬ್ಲಾಕ್ ಬರುತ್ತೆ.
ಈಗ ಒಳಗೆ ಹೋಗ್ತಾ ಇದ್ದೀವಿ.
ದೇವಸ್ಥಾನದೊಳಗೆ ವಿಡಿಯೋ ಮಾಡೋಂಗಿಲ್ಲ, ಎಂಟ್ರಿ ಫೀಸ್ ಅಲ್ಲಿ 10 ರೂಪಾಯಿ ತೊಗೊತಾರೆ. ಆಮೇಲೆ ದೇವಸ್ಥಾನದಿಂದ ಒಳಗಡೆನೆ ಮೇಲೆ ಮೆಟ್ಲು ಹತ್ಕೊಂಡು ಹೋಗ್ಬೇಕು, ಅಲ್ಲಿಗೂ 10 ರೂಪಾಯಿ ತೊಗೊತಾರೆ. ತುಂಬಾ ಚೆನ್ನಾಗಿದೆ ಯಾಣ ಮಾತ್ರ. ಬೇಸಿಗೆಗಾಲ ಹೋಗೋಕ್ಕಿಂತ ಮಳೆಗಾಲದಲ್ಲಿ ಹೋದ್ರೇ ತುಂಬ ಎಂಜಾಯ್ ಮಾಡ್ಕೊಬೋದು. ನಾನು ಫಸ್ಟ್ ಟೈಮ್ ಹೋಗಿರ್ಬೋದು, ನಂಗೆ ಆ ಖುಷಿ ಎಷ್ಟಿದೆ ಅಂತ ನೀವೇ ಈ ವಿಡಿಯೋದಲ್ಲಿ ನೋಡ್ಬೋದು. ಸ್ವಲ್ಪ ಮೆಟ್ಲು ಹತ್ಕೊಂಡು ಹೋಗ್ಬೇಕು, ಒಂದು 50 ಮೆಟ್ಲು ಹತ್ಕೊಂಡು ಹೋದರೆ ಸಿಗುತ್ತೆ. ತುಂಬಾ ಚೆನ್ನಾಗಿದೆ. ಯಾರು ವಿಡಿಯೋ ನೋಡ್ತಾ ಇದ್ದೀರಾ ನಿಜವಾಗ್ಲೂ ಪ್ಲ್ಯಾನ್ ಮಾಡಿ ಟ್ರಿಪ್ಗೆ. ನಾವು ಯಾವ್ಯಾವ ಪ್ಲೇಸ್ಗೆ ಹೋಗಿದ್ದು ಅಂತ ಒಂದು 20 ಪ್ಲೇಸ್ ನಾವು ನೋಡಿದ್ವಿ, ಅಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. 3 ವ್ಲಾಗ್ ಮಾಡಿ ನಾನು ನಿಮ್ಮ ಜೊತೆ ಅದನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ಎಲ್ಲ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತೀನಿ.
ಯಾವ ಥರ ಕಾಣಿಸ್ತಾ ಇದೆ ಅಂತ ಸಖತ್ತಾಗಿದೆ. ಮಳೆ ಬರ್ತಾ ಇರೋದಕ್ಕೂ ಅದಕ್ಕೂ. ಇನ್ನ ಈಗ ಒಳಕ್ ಹೋಗ್ತೀನಿ, ಅಲ್ಲಿಂದ ಇದು ಇಲ್ಲ ನೋಡಿ, ಇವಾಗ ಕಾಣಿಸ್ತಾ ಇದೆ ನಿಮ್ಗೆ ಇಷ್ಟು ಗುಹೆ ಇದೆಯಾ. ಇನ್ನ ಒಳಕ್ ಹೋಗ್ತಾ ಹೋಗ್ತಾ ಕತ್ಲಾಗುತ್ತೆ, ನೋಡ್ಬೋದು. ನೀರೆಲ್ಲ ನಿಜವಾಗ್ಲೂ ಬೇಸಿಗೆಗಾಲದಲ್ಲಿ ಬರ್ಬಾರ್ದು, ಮಳೆಗಾಲದಲ್ಲಿ ಬರ್ಬೇಕು. ವಾ ಸೂಪರ್! ಚಿನ್ನು, ವಾ ಸೂಪರ್ ಸೂಪರ್! ನಿಜವಾಗ್ಲೂ ಅಮ್ಮ. ಹಾ ಬಂದೆ ಬಂದೆ, ಬಾರೋ. ವಾವ್, ಯಾವ ತರ ದುಮ್ತಾ ಇದೆ ಅಂತ. ಇನ್ನ ಮಳೆ ಜೋರಾದ್ರೆ ಇನ್ನ ಚೆನ್ನಾಗಿರುತ್ತೆ ನೋಡಿ ಯಾವ ತರ ಇದೆ. ಆ ಬೆಟ್ಟಗಳೆಲ್ಲ ಆ ಕಡೆ ಈ ಕಡೆ ಇದೆಯಾ, ಮಧ್ಯೆ ಸಿಡ್ಕೊಂಡು ಎಲ್ಲ ಅಲ್ಲಲ್ಲಿ ನೋಡಿ ಯಾವ ತರ ಕಚ್ಕೊಂಡಿದೆ ಅಂತ. ಫುಲ್ ನೆಂದೋಗಿದ್ದೀನಿ ನಾನು, ಸಖತ್ತಾಗೈತೆ. ಇವ್ ನಮ್ಮ ವಯಸ್ಸಿಗೆ ಎಕೋ ಎಕೋ ಹೊಡಿತಾ ಇದೆ ಅದು. ಹಾ ಒಂದ್ ಫೋಟೋ ಹಿಡಿಬೇಕಾ?
ಸಖತ್ತಾಗಿದೆ ಮಳೆ ಹನಿತಾ ಇರೋದಕ್ಕೂ ಅದಕ್ಕೂ ತುಂಬಾನೇ ಚೆನ್ನಾಗಿದೆ. ಫುಲ್ ನೆಂದೋಗಿದೆ ಅಕ್ಕ.
ಅವಾಗ ಬಂದಾಗ ಹಿಂಗೆ ಮಳೆ. ಮಕ್ಳು ಚಿಕ್ಕ ಮಕ್ಳು ಅಲ್ಲ, ಧರ್ಮಸ್ಥಳ ನಾವು ಮಕ್ಕಳೆಲ್ಲ ಬಂದಾಗ ಹೋದ ಅವನು.
ನೀವು ಯಾಣ ನಾನು ಇದೇ ಫಸ್ಟ್ ಬಂದಿರೋದು. ಹಾ ಶಿವು ಇನ್ನೊಂದು ಸಾಕಲ್ವಾ ಗಂಗಕ್ಕ, ಇಷ್ಟೇನೆ?
ನಡಿ, ಅಲ್ಲೇನೋ ನೋಡ್ಕೊಂಡ್ ಬರೋಣ.
ಹೆಂಗಿದೆ ಗೊತ್ತಾ? ಇಲ್ಲಿ ನೋಡಿ, ಒಂದು ಬಂಡೆ ಅಂದ್ರೆ ಇದ್ರೆ ಅದಕ್ಕೆ ಮಧ್ಯೆ ಕಚ್ಕೊಂಡಿದ್ಯೋ, ಯಾವ ಥರ ಗ್ರಿಪ್ಪಲ್ಲಿ ಕುತ್ಕೊಂಡಿದ್ಯೋ ಅದು.
ನಡೀರಮ್ಮ, ಪಟ್ ಪಟ್ ಅಂತ ಎಗರೆ
ಹಾ ನಿಧಾನ ಜಾರುತ್ತೆ.
ಈ ಕಲ್ಲುಗಳು ಜಾರಲ್ಲ ನಡಿಯಮ್ಮ.
ನಾನು ಮೊಬೈಲ್ಗೆ ಕವರ್ ಹಾಕಿದೆ, ಆದ್ದರಿಂದ ನಿಮಗೆ ಸರಿಯಾಗಿ ಕಾಣಿಸಿಲ್ಲ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಮಳೆಗಾಲ ಸ್ಟಾರ್ಟ್ ಆಗಿದೆ, ಯಾಣನ ಯಾರೂ ಮಿಸ್ ಮಾಡ್ಕೊಬೇಡಿ. ಆದಷ್ಟು ಟ್ರಿಪ್ ಪ್ಲ್ಯಾನ್ ಮಾಡಿ ಹೋಗಿ ಬನ್ನಿ, ಅಷ್ಟು ಚೆನ್ನಾಗಿದೆ. ಫೋಟೋಶೂಟ್ ಎಲ್ಲ ಮಾಡೋಕ್ಕೆ ತುಂಬಾ ಚೆನ್ನಾಗಿದೆ. ಆಮೇಲೆ ಜೇನುಗಳು ತುಂಬ ಇದೆ, ಜೋರಾಗಿ ಸೌಂಡ್ ಮಾಡೋಕ್ಕೆ ಹೋಗಬೇಡಿ, ಮಿತಿಯಾಗಿ ಮಾಡಿಕೊಂಡು ಎಂಜಾಯ್ ಮಾಡ್ಕೊಂಬನ್ನಿ ಅಂತ ಹೇಳ್ತೀನಿ.
ಮಳೆ ಎಲ್ಲ ನಿಂತಿದೆ, ಈಗ ಹೋಗ್ತಾ ಇದೀವಿ. ತುಂಬಾನೇ ಚೆನ್ನಾಗಿದೆ ಯಾಣ ಅಂತೂ. ನಾವು ಫಸ್ಟ್ ಟೈಮ್ ಬಂದಿದ್ದು, ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಫುಲ್ ಒದ್ದೆ ಆಗೋಗಿದ್ವಿ. ನಮ್ಮ ಹುಡುಗರೆಲ್ಲ ಇನ್ನೂ ಫೋಟೋಗಳು ಇಟ್ಕೊಳ್ಳೋದು ಇಟ್ಕೊತಾ ಇದ್ದಾರೆ. ನಾನೆಲ್ಲ ವ್ಲಾಗ್ ಮಾಡ್ತೀನಿ, ನಿಮ್ಗೆಲ್ಲರಿಗೂ ತೋರಿಸ್ತೀನಿ. ನಾವೆಷ್ಟು ಎಂಜಾಯ್ ಮಾಡ್ತಾ ಇದೀವೋ ನೀವು ವಿಡಿಯೋ ನೋಡ್ತಾ ಇರೋರು ನೀವು ಅಷ್ಟೇ ಖುಷಿಯಿಂದ ನೋಡ್ಬೋದು.
ಇವಾಗ ನಾವು ಯಾಣ ಮುಗಿಸ್ಕೊಂಡು ಗೋಕರ್ಣಕ್ಕೆ ಹೋಗ್ತಾ ಇದ್ದೀವಿ. ಯಾವ ಬೀಚ್ಗೆ ಅಂದರೆ ಸಮುದ್ರಕ್ಕೆ ಹೋಗಿದ್ದು ಅಂತ. ಆ ಸಮುದ್ರ ಮಾತ್ರ ಮಿಸ್ ಮಾಡ್ಕೊಬೇಡಿ, ವಾತಾವರಣ ಚೆನ್ನಾಗಿದೆ. ಆದಷ್ಟು ರೈನ್ ಕವರೂ ಆಮೇಲೆ ಕೊಡೆನ ತೊಗೊಂಡೋಗ್ರಿ. ನಾವು ಇವಾಗ ಬೀಚ್ಗೆ ಹೋಗ್ತಾ ಇದ್ದೀವಿ, ಯಾವ ಬೀಚು ಅಂತ ನೀವು ನೋಡ್ಬೋದು.
ಇವಾಗ ಯಾಣದಿಂದ ಗೋಕರ್ಣಕ್ಕೆ ಬಂದಿದ್ದೀವಿ. ಓಮ್ ಬೀಚಾ ಇದು? ಓಮ್ ಬೀಚ್ ಅಂತೆ, ಅಲ್ಲಿಗೆ ಬಂದಿದ್ದೀವಿ. ಎಲ್ಲರೂ ಇದೇ ಬರ್ತಾ ಇದ್ದಾರೆ. ನಾನು ಕೊಡೆ ತೊಗೊಂಡಿದ್ದೀನಿ. ಅವಾಗಲೇ ಮಳೆ ಬಂತು, ಅವಾಗ ತೊಗೊಂಡಿಲ್ಲ. ಈಗ ಮಳೆ ಇಲ್ಲ, ಇವಾಗ ತೊಗೊಂಡಿದ್ದೀನಿ. ಮಳೆ ಬರ್ಬೋದೇನೋ ಅಂತ. ಅದು ಯಾವ ಥರ ಇದೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಬರ್ತಾ ಇದ್ದಂಗೆ ಇದು ಎಂಟ್ರಿ, ಅಲ್ಲಿಗೆ ಹೋಗೋದು. ಇಲ್ಲ ಅಂಗಡಿ ಶಾಪಿಂಗ್ ಎಲ್ಲ ಮಾಡ್ಬೋದು. ಇದು
ಅಪ್ಪಿ ಅಪ್ಪಿ ಎರಡು ಕ್ಯಾನ್ ನೀರು ತುಂಬ್ಕೊಂಬಿಡೋಣ ಹಂಗೇನೆ.
ಮೆಟ್ಲು ಇಳಿಬೇಕು ತಗೊಂಡು ನಮ್ಗೆ ಇಲ್ಲಿಗೆ ಕೇಳಿಸ್ತಾ ಇದೆ. ಒಂದು 100 ಮೆಟ್ಲು ಇಳಿಬೋದು, ಇಳಿಬೇಕೇನೋ ಅಷ್ಟೇ. ಸಖತ್ತಾಯ್ತು. ಅಲ್ಲಿಗೆ ಎಲ್ಲಿ ಬಿಡ್ತಾರೆ ನಮ್ಮನ್ನ.
ನೋಡಿ ಯಾವ ಥರ ಬೀಚ್ ಕಾಣಿಸ್ತಾ ಇದೆ ಗೊತ್ತಾ, ತುಂಬಾ ಚೆನ್ನಾಗಿದೆ. ಇದು ಗೋಕರ್ಣದ ಹತ್ರ ಓಮ್ ಬೀಚ್ ಅಂತ ಇರೋದು. ಈ ಬೀಚ್ನ ಮಿಸ್ಸೇ ಮಾಡ್ಕೊಬೇಡಿ. ಗೋಕರ್ಣದ ಹತ್ರ ಇದೆ ಬೀಚ್, ದೇವಸ್ಥಾನದ ಹತ್ರ. ಆ ಬೀಚ್ಗಿನ ಈ ಬೀಚ್ಗೆ ಹೋಗ್ರಿ. ಫ್ಯಾಮಿಲಿ ಆಗಲಿ, ಮಕ್ಕಳಾಗಲಿ, ಒಂದು ಫ್ರೆಂಡ್ಸೇ ಆಗಲಿ, ಒಂದು ಎಂಜಾಯ್ ಮಾಡೋಕ್ಕಾಗಲಿ, ಒಂದು ವಿಡಿಯೋ ಮಾಡೋಕ್ಕೆ, ಒಂದು ಫೋಟೋ ಶೂಟ್ಗೆಲ್ಲ ತುಂಬಾ ಚೆನ್ನಾಗಿದೆ. ಆಮೇಲೆ ರೈನ್ ಕವರ್ ನೀವು ತೊಗೊಂಡೋಗಿಲ್ಲ ಅಂದರೆ ಅಲ್ಲೇ ಮಾರ್ತಾ ಇರ್ತಾರೆ, 200 ರೂಪಾಯಿ ಕೊಟ್ಟು ಅದನ್ನೇ ತೊಗೊಳ್ಳಿ. ತುಂಬಾ ಚೆನ್ನಾಗಿದೆ ಮಾತ್ರ ಓಮ್ ಬೀಚ್ ಅಂತೂ. ನಾವೆಲ್ಲ ಇದು ಫಸ್ಟ್ ಟೈಮ್ ನಾನು ಈ ಟ್ರಿಪ್ ನಾನು ಈ ಥರ ಮಾಡಿರೋದು. ಅಂದರೆ ಧರ್ಮಸ್ಥಳ ರೌಂಡ್ ಟ್ರಿಪ್ ಹೋಗಿದ್ದೀನಿ, ಅಂದರೆ ಗೋಕರ್ಣ ಕಡೆ ಯಾಣ ಎಲ್ಲ ನಾನು ಇದೇ ಫಸ್ಟ್ ಟೈಮ್ ನೋಡ್ತಾರೆ. ಅದಕ್ಕೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನಿಜವಾಗ್ಲೂ ಯಾರು ಟ್ರಿಪ್ಪು ಪ್ಲ್ಯಾನ್ ಮಾಡಬೇಕು ಅಂದರೆ ನಾವು ಹೋಗಿದ್ದೀವಲ್ಲ, ಯಾವ್ಯಾವ ಪ್ಲೇಸ್ಗೆ ಹೋಗಿದ್ದೋ ಅಂತ ಆ ಟ್ರಿಪ್ಪೇ ನೀವು ಮಾಡ್ಕೊಂಡು ಹೋಗ್ರಿ. ಎಲ್ಲ ಕಡೆನೂ ಎಂಜಾಯ್ ಮಾಡ್ಕೊಂಬರ್ತೀರ, ಅಷ್ಟು ಚೆನ್ನಾಗಿದೆ. ನೋಡಿ ಯಾವ ಥರ ಬೀಚ್ ಇದೆ ಗೊತ್ತಾ, ತುಂಬಾ ಚೆನ್ನಾಗಿದೆ ಬೀಚ್ ಮಾತ್ರ. ನಾವೀಗ ಟೈಮ್ ಬಂದು ಆಗಲೇ 5 ಗಂಟೆ ಆಗಿದೆಯಾ, ತುಂಬಾ ಚೆನ್ನಾಗಿದೆ. ಮಳೆನೂ ಜೋರಾಗೋಯ್ತು. ನಮ್ಮ ಮಕ್ಕಳೆಲ್ಲ ಆಗಲೇ ನೀರಲ್ಲಿ ಇಳಿದು ಆಡ್ತಾ ಇದ್ದಾರೆ. ನಾನು ಇಲ್ಲೊಂದು ಎಲ್ಲ ವಿಡಿಯೋಗಳು ಮಾಡ್ಕೊಂಡಿದ್ದೀನಿ, ಅದು ನನ್ನ ಇನ್ಸ್ಟಾಗ್ರಾಮ್ ಪೇಜ್ಗೆ ಹಾಕಿದ್ದೀನಿ, ನೋಡ್ಬೋದು ನೀವು. ಇನ್ಸ್ಟಾಗ್ರಾಮ್ಗೆ ಹೋದರೆ AS Kannada vlog ಅಂತಲೇ ಬರುತ್ತೆ, ಸೇಮ್ ನೇಮೇ ಬರುತ್ತೆ. ಅದೆಲ್ಲ ನಾನು ಹಾಕಿದ್ದೀವಿ. ನಾವು ತುಂಬ ದೇವಸ್ಥಾನಕ್ಕೂ ಹೋಗಿದ್ದೀವಿ, ಈ ಥರ ಎಂಜಾಯು ಮಾಡಿದ್ದೀನಿ, ಎರಡೂ ಮಾಡಿದ್ದೀವಿ ನಾವು. ತೋರಿಸ್ತೀನಿ ನೋಡಿ. ಇವಾಗ ನಾನು ಇಲ್ಲೊಂದು ವಿಡಿಯೋ ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಓಮ್ ಬೀಚ್ ಮಾತ್ರ, ಯಾರು ಮಿಸ್ ಮಾಡ್ಕೊಂಬೇಡಿ, ಅಷ್ಟು ಚೆನ್ನಾಗಿದೆ. ಆಮೇಲೆ ದಯವಿಟ್ಟು ಕ್ಲೀನಾಗಿ ಇಡ್ರಿ, ಅಂದರೆ ಬಾಟ್ಲುಗಳಾಗಲಿ ಬಟ್ಟೆಗಳೆಲ್ಲ ಬಿಡೋದೆಲ್ಲ ಮಾಡಬೇಡಿ, ಅಷ್ಟು ಕ್ಲೀನಾಗಿದೆ. ಗಲೀಜು ಯಾರು ಮಾಡೋಕ್ಕೆ ಹೋಗ್ಬೇಡಿ, ಯಾಣ ಹೋದ್ರೂ ಅಷ್ಟೇ. ಇವಾಗ ಮುಗಿಸ್ಕೊಂಡು ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ನಾವು ದೇವಸ್ಥಾನದ ಹತ್ರಕ್ಕೆ ಬಂದಿದ್ದೀವಿ, ಈಗ ಒಳಗೆ ಹೋಗ್ತಾ ಇದ್ದೀವಿ. ಮಳೆ ನಿಂತಿದೆ, ದೇವಸ್ಥಾನದೊಳಗೆ ಹೋಗ್ತಾ ಇದ್ದೀನಿ.
ಇದೇ ಗೋಕರ್ಣ ಕ್ಷೇತ್ರ, ಮಹಾಬಲೇಶ್ವರ ದೇವ ಶ್ರೀ ಕ್ಷೇತ್ರ ಗೋಕರ್ಣ ಅಂದರೆ ಆತ್ಮಲಿಂಗ ಇರೋ ದೇವಸ್ಥಾನ ಇದೇನೆ. ಎಲ್ಲರಿಗೂ ಗೊತ್ತು, ರಾವಣ ಇದು ತಪಸ್ಸು ಕುತ್ಕೊಂಡು ಶಿವನ ಹತ್ರ ಆತ್ಮಲಿಂಗ ತಂದು ಇಲ್ಲೇನೆ ಅದು ಪ್ರತಿಷ್ಠಾಪನೆ ಆಗಿರೋದು. ಕತೆ ಎಲ್ಲರಿಗೂ ಗೊತ್ತಿರೋದೆ, ನಾನೇನು ಹೇಳೋಕೆ ಹೋಗೋದಿಲ್ಲ. ಈಗ ದೇವಸ್ಥಾನದ ಎಂಟ್ರೆನ್ಸು ಒಳಗೆ ಹೋಗ್ತಾ ಇದ್ವಿ. ಆಮೇಲೆ ಕಂಪಲ್ಸರಿ ಇಲ್ಲಿ ರೂಲ್ಸ್ ಇದೆ, ಅದನ್ನು ನೀವು ಗಮನಕ್ಕೆ ತೊಗೊಬೇಕು. 10 ವರ್ಷದ ಮೇಲೆ ಗಂಡು ಮಕ್ಕಳು ಅಂದರೆ ಗಂಡಸರೇ ಆಗಲಿ ಗಂಡು ಮಕ್ಕಳೇ ಆಗಲಿ ಪಂಚೆ ಹಾಕ್ಕೊಂಡ್ಲೇಬೇಕು. ನಿಕ್ಕರು ಪ್ಯಾಂಟ್ ಇದ್ದರೆ ಬಿಡೋದಿಲ್ಲ. ದೇವಸ್ಥಾನದ ಗರ್ಭದ ಗುಡಿ ಹೋಗ್ತಾ ಇದ್ದಂಗೆ ಟೀ ಶರ್ಟು ಬನೀನ್ ಬಿಚ್ಬಿಟ್ಟು ಹೋಗ್ಬೇಕು, ಪಂಚೆ ಕಂಪಲ್ಸರಿ ಹಾಕ್ಕೊಂಡ್ಲೇಬೇಕು. ಇನ್ನು ಹೆಣ್ಮಕ್ಳು ಯಾವುದೇ ನೀವು ಡ್ರೆಸ್ ಹಾಕಿದ್ರು ಅಷ್ಟೇ ವೇಲು ಅಂದರೆ ದುಪ್ಪಟ್ಟನ ವೇರ್ ಮಾಡಲೇಬೇಕು, ಹಾಕ್ಕೊಂಡ್ಲೇಬೇಕು ವೇಲ್ನ, ಇಲ್ಲಾಂದರೆ ಬಿಡೋದಿಲ್ಲ. ಸೀರೆ ಇದ್ದರೆ ಪರವಾಗಿಲ್ಲ, ಸೀರೆ ಉಟ್ಕೊಂಡ್ರೆ ಇನ್ನೂ ಒಳ್ಳೆಯದು. ನಾವು ಯಾವುದೇ ಡ್ರೆಸ್ ಹಾಕ್ಕೊಂಡ್ರು ವೇಲ್ ಹಾಕ್ಕೊಂಡ್ಲೇಬೇಕು. ನೋಡಿ, ನಾನು ಇವಾಗ ಮಾಮೂಲಿ ಡ್ರೆಸ್ ಮೇಲೆ ಒಂದು ಆರೆಂಜ್ ಕಲರ್ದು ಟವಲ್ ನಾನು ಹಾಕ್ಕೊಂಡಿದ್ದೀನಿ. ಈ ಥರ ನೀವು ಹಾಕ್ಕೊಂಡು ಎಲ್ಲ ದೇವಸ್ಥಾನದಲ್ಲೂ ದರ್ಶನ ಮಾಡ್ಕೊಬೇಕು. ಯಾವ್ಯಾವ ದೇವಸ್ಥಾನದಲ್ಲಿ ರೂಲ್ಸ್ ಆಗಿದೆ ಅಂತ ನಾನು ಹೇಳ್ತಾ ಇದ್ದೀನಿ. ಗೋಕರ್ಣದಲ್ಲಿ ಇದು ಕಂಪಲ್ಸರಿ ರೂಲ್ಸ್ ಇದೆ, ಪಂಚೆ ಮತ್ತು ವೇಲು ಕಂಪಲ್ಸರಿ ಇರಲೇಬೇಕು. ಆಮೇಲೆ ಇಲ್ಲಿ ಹೂವು ಮಾರ್ತಾ ಇರ್ತಾರೆ. ಒಂದು ಹಳ್ಳಿ ಹಳ್ಳಿಗೆ ಈ ಥರ ಹೂವು ಅಂದರೆ ಗರಿಕೆ, ಈ ಥರ ಹೂವು ಬಿಲ್ಪತ್ರೆ ಎಲ್ಲ ಇಟ್ಟಿರ್ತಾರೆ. 20 ರೂಪಾಯಿ ಕೊಟ್ಟು ತಗೊಳ್ಳಿ, ದೇವ್ರ ಮುಂದೆ ಇಡ್ಬೋದು. ಆಮೇಲೆ ಇಲ್ಲಿ ದೇವ್ರನ್ನ ನಿಮಗೂ ದರ್ಶನ ಮಾಡ್ಸೋಕ್ಕಾಗಲ್ಲ, ನಾವು ದರ್ಶನ ಮಾಡ್ಕೊಳಕ್ಕಾಗಲ್ಲ. ಯಾಕಂದರೆ ಇಲ್ಲಿ ಸ್ಪರ್ಶದಿಂದ ದೇವ್ರನ್ನ ನಾವು ನೋಡೋಕ್ಕಾಗೋದು, ಕಣ್ಣಲ್ಲಿ ನೋಡೋಕ್ಕೆ ಆಗಲ್ಲ. ನೀರು ಹಾಕ್ತಾ ಇರ್ತಾರೆ, ಹೂವು ಹಾಕ್ತಾ ಇರ್ತಾರೆ, ಕೈ ಇಡಬೇಕು, ಒಳಗಡೆ ಇಟ್ಟರೆ ನಮ್ಗೆ ಅದು ಸ್ಪರ್ಶ ಗೊತ್ತಾಗುತ್ತೆ. ಕಿರುಬೇಳ್ ಪಕ್ಕ ಉಂಗ್ರದ ಬೆಟ್ಟಿದೆಯಲ್ಲ, ಅದಕ್ಕೆ ನಮಗೆ ತಾಕುತ್ತೆ. ಅಂದರೆ ರಾವಣ ಲಿಂಗ ನಿಂಗೆ ಎಳ್ದು ಎಳ್ದು ಚೂಪ್ಕಾಗಿದೆಯಲ್ಲ, ಅದು ನಮಗೆ ಸ್ಪರ್ಶ ಕೈಗೆ ತಾಕೋದು. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, 3 ದಿವಸ ನಂಗೆ ಆ ಸ್ಪರ್ಶ ಅನ್ನೋದೇ ಹೋಗಿರಲಿಲ್ಲ. ಏನೋ ಒಂಥರ ಫೀಲ್ ಆಗ್ತಾ ಇರುತ್ತೆ ಉಂಗ್ರದ ಬೆಟ್ಟಲ್ಲಿ. ದೇವ್ರನ್ನ ನಾವು ತಾಕಿರ್ತೀವಲ್ಲ, ಅದು ಆ ಥರ ಸ್ಪರ್ಶ ಇಲ್ಲ ಆಗೋದು, ಕಣ್ಣಲ್ಲಿ ನೋಡೋಕ್ಕಾಗಲ್ಲ ದೇವ್ರನ್ನ. ಆಮೇಲೆ ಆ ದರ್ಶನ ಮಾಡ್ಕೊಂಡು ಆಚೆ ಬರ್ತಾ ಇದ್ದಂಗೆ ಗಣೇಶನ ದೇವಸ್ಥಾನ ಸಿಗುತ್ತೆ, ಇದನ್ನು ಮಿಸ್ ಮಾಡ್ಕೊಬೇಡಿ. ಸೆಕ್ಯೂರಿಟಿ ಆಗಲಿ ಯಾರನ್ನಾರು ಕೇಳಿದ್ರೆ ಹೇಳೇ ಹೇಳ್ತಾರೆ. ಆಮೇಲೆ ಗಣೇಶನಿಗೂ ಅಷ್ಟೇ, ಇಲ್ಲಿ ರಾವಣ ಹಿಂಗೆ ತಲೆ ಮೇಲೆ ಗುದ್ದಿರೋದು ನೋಡ್ಬೋದು, ಆ ಥರ ಗಣೇಶ ಇರೋದು. ಗಣೇಶನ ದೇವ್ರನ್ನೂ ದರ್ಶನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಯಾರೇ ಇನ್ನೂ ಗೋಕರ್ಣ ಕ್ಷೇತ್ರಕ್ಕೆ ಹೋಗಿಲ್ಲ ಇದುವರೆಗೂ ಹೋಗಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಆತ್ಮಲಿಂಗ ಇರೋ ದೇವಸ್ಥಾನ ಅಲ್ವಾ ಅದು, ಅದು ಕ್ಷೇತ್ರ ಇರೋದು. ನಿಜವಾಗ್ಲೂ ದರ್ಶನ ಮಾಡ್ಕೊಂಬನ್ನಿ. ನಿಜವಾಗ್ಲೂ ನಾನು ಹೇಳ್ತಾ ಇದ್ದೀನಿ, ಫಸ್ಟ್ ಟೈಮ್ ನಾನು ಹೋಗಿರೋದು. ನಮ್ಗೆ ಎಲ್ಲರಿಗೂ ಅಷ್ಟೇ ಆ ಬೆಟ್ಟಲ್ಲಿ ಏನೋ ಸ್ಪರ್ಶ, ಏನೋ ನಮ್ಗೆ ಆ ಫೀಲ್ ಅನ್ನೋದು 3 ದಿವಸದವರೆಗೂ ಹೋಗಲ್ಲ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ದರ್ಶನ ಎಲ್ಲ ಮಾಡ್ಕೊಂಡು ದೇವಸ್ಥಾನ ಎದುರುಗಡೆನೆ ಬೀಚ್ ರೋಡ್ ಸಿಗುತ್ತೆ, ಶಾಪಿಂಗ್ ಎಲ್ಲ ಮಾಡ್ಕೊಬೋದು. ಆಮೇಲೆ ಅನ್ನದಾನನೂ ಅಷ್ಟೇ ನಡೀತಾ ಇತ್ತು. ಅಂದರೆ ಮಧ್ಯಾಹ್ನನೂ ಇದೆ, ರಾತ್ರಿನೂ ಇದೆ. ನಾವು ಅಲ್ಲಿ ಮಧ್ಯಾಹ್ನ ನಾವು ತಿಂಡಿಗೆ ರೆಡಿ ಮಾಡ್ಕೊಂಡಾಗ ಅಲ್ಲೇ ಅನ್ನ ಸಾಂಬಾರು ಮಾಡ್ಕೊಂಬಿಟ್ಟಿದ್ವಲ್ಲ, ಅದಕ್ಕೆ ನಾವು ದೇವಸ್ಥಾನದಲ್ಲಿ ಊಟಕ್ಕೇನು ಹೋಗಲಿಲ್ಲ. ಅನ್ನದಾನ ನಡೀತಾ ಇರುತ್ತೆ ಮಧ್ಯಾಹ್ನ ರಾತ್ರಿ ಹೋಗಿ ಅಂತ ಅನ್ಬೋದು. ಇಲ್ಲೂ ಬೀಚಲ್ಲಿ ಆಡಂಗಿದ್ರೆ ಆಡ್ಬೋದು. ಈ ಬೀಚ್ಗಿನ್ನ ಓಮ್ ಬೀಚ್ಗೆ ಹೋಗಿ ತುಂಬಾ ಚೆನ್ನಾಗಿರುತ್ತೆ. ನಾವು ಅಂದರೆ ಒಂದೇ ದಿವಸ ಇವತ್ತಂದರೆ ನಾವು ಬೆಳಗ್ಗೆ ಶಿರಸಿ ಮಾರಿಕಾಂಬ ನೋಡಿಕೊಂಡು, ಯಾಣ ನೋಡಿಕೊಂಡು, ಓಮ್ ಬೀಚ್ ನೋಡಿಕೊಂಡು, ಗೋಕರ್ಣ ಕ್ಷೇತ್ರ 4 ಪ್ಲೇಸ್ನ ನಾವು ಒಂದೇ ದಿವಸದಲ್ಲಿ ದರ್ಶನ ಮಾಡ್ಕೊಂಡಿದ್ದೀನಿ. ಇವತ್ತು ಈ ವ್ಲಾಗ್ ಇದಾಗಿತ್ತು, ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಯಾರ್ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ನನ್ನ ವಿಡಿಯೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗ್ ನಾನು ಹಾಕ್ತೀನಿ, 2 ವ್ಲಾಗ್ ಹಾಕ್ತೀನಿ, ಕಂಟಿನ್ಯೂ ಆಗಿ ನೋಡ್ಬೋದು. ಬಾಯ್ ಎಲ್ಲರಿಗೂ, ನಮಸ್ಕಾರ.